ಇರೋದು
ಸೆಂಟ್ರಲ್ ಗವರ್ಮೆಂಟ್.
ಸೆಂಟ್ರಲ್ ಗವರ್ಮೆಂಟ್ ಅಲ್ಲ, CWCR ಅಧೀನದಲ್ಲಿರೋದು.
ಮಂಡ್ಯದವ್ರಿಗೆ ಅನ್ಯಾಯ ಅಲ್ವಾ ಇದು?
ಸುಮ್ಮನೆ ಮಂಡ್ಯ ಅನ್ಯಾಯ ಆಗ್ತಾ ಇದೆ.
ಏನು ಕೇಳೋದಿಲ್ಲ, ಮಾಡಲ್ಲ, ಸುಮ್ಮನೆ ಟೀಕೆ ಮಾಡಕ್ಕೋಸ್ಕರ ಇರೋದು. ಅದಕ್ಕೆ ಹೇಳ್ತೀವಿ, DK Shivakumar ಯಾವಾಗಲೂ ಹೇಳ್ತಾ ಇರ್ತಾರೆ, ಟೀಕೆಗಳು ಸತ್ತೋಯ್ತವೆ, ನಾವು ಮಾಡದಂತ ಸಾಧನೆಗಳು ಮಾತ್ರ ಉಳಿತವೆ ಅಂತ.
ಸರ್, ಈಗ ನೀವು ಯಾವಾಗ GST ಇಂದ ಕರ್ನಾಟಕಕ್ಕೆ ಅನ್ಯಾಯ ಅಂತ ಹೇಳ್ತಾನೆ ಬಂದಿದ್ದೀರಿ ಸರ್. ಏನಾದ್ರು policy correct sir?
GST ಅದಕ್ಕೆ ನೋಡಿ, GST ನಲ್ಲಿ ನಮ್ಗೆ ಈ ವರ್ಷ ಸುಮಾರು 12,000 ಕೋಟಿ ನಷ್ಟ ಆಗ್ಬೋದು ಅಂತ ಲೆಕ್ಕ ಇದೆ.
ಈಗ ನಿಮ್ ಪಾಲನ್ನು ಹೇಗೆ ಅವ್ರು ಇಟ್ಕೋತಾರೆ ಹೇಳಿ ಸರ್.
GST ನಲ್ಲಿ 12,000 ಕೋಟಿ ನಷ್ಟ ಆಗ್ಬೋದು. ನಾವು 1,20,000 ಕೋಟಿ ತೆರಿಗೆ ಬರ್ತದೆ ಅಂತೇಳಿ
ಅಂದಾಜು
ಕಮರ್ಷಿಯಲ್ ಟ್ಯಾಕ್ಸ್ ನಲ್ಲಿ ಲೆಕ್ಕ ಹಾಕೊಂಡಿದ್ದು, ಅಂದಾಜು ಮಾಡಿದ್ದು. ನಾವು ಈಗ
12,000 ಕೋಟಿ ಕೋಟ.
12,000 ಕೋಟಿ ಅದರಲ್ಲಿ ಕಡಿಮೆ ಆಗುತ್ತೆ. 88,000 ಕೋಟಿ, 9,000 ಕೋಟಿ ತಲುಪಬೇಕಾದ್ರೆ ಕಷ್ಟ ಆಗ್ತದೆ. ಯಾಕೆ ಇದನ್ನೆಲ್ಲ ಯಾಕೆ ಕೇಳಲ್ಲ? ಕರ್ನಾಟಕ ರಾಜ್ಯದಿಂದ MP ಆಗಿರೋದು ಅವರು ಮಂಡ್ಯದಿಂದ. ಸಿದ್ದರಾಮಯ್ಯನವರು ಅಹಿಂದಕ್ಕೆ ಏನ್ ಮಾಡಿದ್ರು? ಇವನ್ನೆಲ್ಲ ಯಾರು ಮಾತಾಡೋರು? ಯಾವತ್ತಾರು ಒಂದಿನ ಮಾತಾಡಿದಾರ ಕ್ಯಾಬಿನೆಟ್ ನಲ್ಲಿ? ಯಾವತ್ತಾರು ಪಾರ್ಲಿಮೆಂಟ್ ನಲ್ಲಿ ಒಂದಿನ ಮಾತಾಡಿದಾರ?
ಸೊ ಅದರಿಂದ ಇವು ಟೀಕೆ ಮಾಡಕ್ಕೋಸ್ಕರ, ಟೀಕೆಗೋಸ್ಕರ ಅಲ್ಲ, ನಾವು ಏನ್ ಮಾಡಿದೀವಿ ಅಂತ ಹೇಳ್ತೀವಿ. ಈಗ ಗ್ಯಾರಂಟಿ ಯೋಜನೆಗಳನ್ನು ನಾವು 1,08,135 ಕೋಟಿ ಖರ್ಚು ಮಾಡಿದ್ವಿ. ಬೇಕಾದ್ರೆ ವೆರಿಫೈ ಮಾಡಿ, ಅದನ್ನ ಹೇಳಿದ್ದೀನಿ ನಾನು. ಕೃಷ್ಣ ಬೈರೇಗೌಡರು ಕೂಡ.
ಸುಪ್ರೀಂ ಕೋರ್ಟ್ ಕಳವಳ ವ್ಯಕ್ತಪಡಿಸಿದೆ. ಅದ್ರ ಬಗ್ಗೆ ತಮ್ದು ಏನ್ ಅಭಿಪ್ರಾಯ?
ನಾವು ಮೊದಲಿನಿಂದ ಮಹಿಳಾ ಮೀಸಲಾತಿ ಆಗ್ಬೇಕು ಅಂತಕ್ಕಂಥದ್ದು ಪಾರ್ಲಿಮೆಂಟ್ ನಲ್ಲಿ, ಅಸೆಂಬ್ಲಿನಲ್ಲಿ ಎರಡೂ ಕಡೆ ಮಹಿಳಾ ಮೀಸಲಾತಿ ಆಗ್ಬೇಕು ಅಂತಕ್ಕಂಥದ್ರಲ್ಲಿ ನಾವು ಮುಂಚೂಣಿಲಿರ್ತಕ್ಕಂಥ. ಅದರಿಂದ ಮಹಿಳಾ ಮೀಸಲಾತಿ ಆಗ್ಬೇಕು. ಅವರು ಮುಂದಕ್ಕೆ ಯಾಕೆ ಹಾಕಿದರು? ಮೀಸಲಾತಿ ಕೊಡ್ಬೇಕು ಅಂತ ಅಂದ್ಮೇಲೆ ಕೊಟ್ಬಿಡ್ಬೇಕು, ತಕ್ಷಣ ಕೊಡ್ಬೇಕು. ಯಾಕೆ ಮುಂದಕ್ಕೆ ಹಾಕಿದರು?
27ಕ್ಕೆ ಕ್ಷೇತ್ರ ವಿಂಗಡಣೆ ಇದೆ.
ಅದಕ್ಕೂ ಇದಕ್ಕೂ ಏನ್ರಿ ಸಂಬಂಧ?
ಅಲ್ಲ ಸರ್, ಅವಾಗ ಅದನ್ನೆಲ್ಲ ಇದು ಮಾಡ್ಬೇಕಲ್ಲ ಸರ್.
ಈಗ ಕನಿಷ್ಠ ಪಕ್ಷ 27ಕ್ಕಾದ್ರು ಕೂಡ ಮಾಡಬೇಕು.
ಸರ್, ಈಗ ಅಸೆಂಬ್ಲಿ ಶುರುವಾಗುತ್ತೆ ಸೋಮವಾರದಿಂದ ಮಾಡ್ತೀರಿ. ಈಗ
GDP growth improve ಆಗಿಲ್ಲ ಅಂತ
ತಾಳ್ ತಾಳ್ ಇವ್ರು ಕೇಳ್ತಾವ್ರೆ.
ನಿಮ್ಮ ಅದೇ ಅಪೋಸಿಷನ್ ಪಾರ್ಟೀಸ್ JDS BJP ಮೊನ್ನೆ ಮೀಟಿಂಗ್ ಮಾಡಿ ಸಮರ್ಥವಾಗಿ ಎದುರಿಸೋದಕ್ಕೆಲ್ಲ ಸಿದ್ಧತೆಗಳು ಮಾಡ್ಕೊತಾ ಇದ್ದಾರೆ. ನೀವು ವಿಶ್ವಾಸ ನಿರ್ಣಯ
ಆ?
ವಿಶ್ವಾಸ ನಿರ್ಣಯ ಚಳಿಗಾಲ ಅಧಿವೇಶನ.
ವಿಧಾನಸಭೆಯಲ್ಲಿ ಅವಿಶ್ವಾಸ.
ನಾವು ಅವಿಶ್ವಾಸನಾದ್ರು ತರ್ಲಿ,
ಅಡ್ಜರ್ನ್ಮೆಂಟ್ ಅದು.
ಅಡ್ಜರ್ನ್ಮೆಂಟ್ ಮೋಷನ್ ಆದ್ರೂ ತರ್ಲಿ, ಯಾವ ಮೋಷನ್ ಆದ್ರೂ ತರ್ಲಿ, ತಗೊಂಡು ಬರ್ಲಿ, ನಾವು ಎದುರಿಸ್ಲಿಕ್ಕೆ ತಯಾರಾಗಿದ್ದೀವಿ. ನಮ್ದು ತೆರೆದ ಪುಸ್ತಕ, ಟ್ರಾನ್ಸ್ಪರೆಂಟ್ ಗೌರ್ಮೆಂಟ್, ಅದರಿಂದ ಎಲ್ಲನೂ ಎದುರಿಸಲಿಕ್ಕೆ ತಯಾರಾಗಿದೆ.
ಸರ್, ಈಗ ಎಲಿಫೆಂಟ್ ಮೆನೇಸ್ ಅಂತೂ Hassan burning problem sir, decades old problem elephant menace sir.
ಅದೇ ಅನಿಮಲ್ ಅದನ್ನೆಲ್ಲ ಮಾತಾಡ್ಬೇಕು ಅಂತಂದ್ರೆ ಟೈಮ್ ಸಿಕ್ಲಿಲ್ಲ.
ಅದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್ ಇದೆ ಸಾಯಿ.
ಅನಿಮಲ್.
ಕಾನ್ಫ್ಲಿಕ್ಟ್ ಅನ್ನು ನಾವು ಗಂಭೀರವಾಗಿ ತಗೊಂಡಿದ್ದೀವಿ. ಅದನ್ನ ಬಗೆಹರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀವಿ.
Central government GST reforms ಇಂದ
ಈ ಪ್ರಶ್ನೆನ
ಬಿಜೆಪಿ ಇಲ್ಲ, ಕಾಂಗ್ರೆಸ್ಗೂ ಅಷ್ಟೇ. ಅಂದ್ರೆ ಸಿದ್ದರಾಮಯ್ಯ ಇದ್ರೆ ಇದು ಕಾಂಗ್ರೆಸ್ ಇಲ್ಲ ಅಂತ ರಾಜಣ್ಣ ಹೇಳಿ ಹಿಂದಿನ ನಮ್ಮ ವಿಶ್ವಾಸ.
ರಾಜಣ್ಣ ಹೇಳ್ದಕ್ಕೆ ರಿಯಾಕ್ಟ್ ಮಾಡೋದು.
ಸರ್, ಈಗ ನವೆಂಬರ್.
ಅವ್ರವ್ರ ಅಭಿಪ್ರಾಯ ಅವ್ರು ಹೇಳ್ತಾರೆ, ಅಭಿಪ್ರಾಯ ಸ್ವಾತಂತ್ರ್ಯ.
ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆಗಿದ್ರು ಇಲ್ಲಿಗೆ ಹಾಸನಕ್ಕೆ. ಅವ್ರು ಹೇಳ್ತಾರೆ, ಅದಕ್ಕೆಲ್ಲ ನಾನು ಉತ್ತರ ಕೊಡಲ್ಲ. ಈಗ ನೋಡ್ರಿ,
ಸರ್, ಚಿಕ್ಕಮಗಳೂರಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತನ ಹತ್ಯೆ ಆಗಿದೆ ಸರ್. ಬ್ಯಾನರ್ ಕಟ್ಟುವಂತಹ ವಿಚಾರ. ಕಾಂಗ್ರೆಸ್ ಕಾರ್ಯಕರ್ತನ ಹತ್ಯೆ ಆಗಿದೆ ಚಿಕ್ಕಮಗಳೂರಿನಲ್ಲಿ ಬ್ಯಾನರ್ ಕಟ್ಟುವಂತಹ ವಿಚಾರಕ್ಕೆ.
ಇದ್ರೆ ಕಾನೂನು ರೀತಿ ಕ್ರಮ ತಗೋತೀವಿ. ನಾನು SP ಜೊತೆ ಮಾತಾಡ್ತೀನಿ. ಕೂಡ್ಲೆ SP ಜೊತೆ ಮಾತಾಡಿ ಅಲ್ಲೂ ಕೇಳಿದ್ರು, ಬೇರೆಯವ್ರು ಹೇಳಿದ್ರು ನನಗೆ ಏರ್ಪೋರ್ಟ್ ನಲ್ಲಿ.
ಸರ್, ಇದು ನವೆಂಬರ್ ಕ್ರಾಂತಿ ಕ್ರಾಂತಿ ಅಂತದ್ದು ನವೆಂಬರ್ ಕ್ರಾಂತಿ ಆಯ್ತು ಸರ್, ಈಗ ಜನವರಿ ಅಂತಿದ್ದಾರೆ. ಏನ್ ಸರ್? ನವೆಂಬರ್ ಕ್ರಾಂತಿ ಆಗೋಯ್ತು.
ನಾನು ಅದ್ರ ಬಗ್ಗೆ
ಜನವರಿ.
High command is very strong. High command ಏನ್ ತೀರ್ಪು ಕೊಡ್ತದೆ ಆ ತೀರ್ಪಿಗೆ ನಾನು DK Shivakumar.
Sir,
ಆಯ್ತು ನಡಿಯಪ್ಪ, ಊಟ ಮಾಡಿಲ್ಲ.
ಸರ್, ಬ್ರೇಕ್ಫಾಸ್ಟ್ ನಂತರ ಎಲ್ಲ ಸರಿ ಹೋಯ್ತು ಸರ್. ಬ್ರೇಕ್ಫಾಸ್ಟ್ ನಂತರ ಎಲ್ಲ ಸರಿ ಹೋಯ್ತು ಸರ್. ಸರ್, ವಾಚ್ ಬಗ್ಗೆ ಬಹಳ ಮಾತಾಡ್ತಾರೆ ಸರ್. ಸರ್, ಸರ್, ನಿಮ್ಮ ವಾಚ್ ಬಗ್ಗೆ ಬಹಳ ಮಾತಾಡ್ತಾರೆ. ನಿಮ್ಮ ವಾಚ್ ಬಗ್ಗೆ ಬಹಳ ಮಾತಾಡ್ತಾರಲ್ಲ ವಿರೋಧ ಪಕ್ಷದವರು.
ಶಕ್ತಿ ಇಲ್ಲ ನನಗೆ.
ಹೇಳಿ, ಹೇಳಿ ಸರ್. ಬಹಳ
100 ವಾಚ್ ತಗೊಳ್ಳೋ ಶಕ್ತಿ ಇಲ್ಲ. ನೋಡಪ್ಪ, ನೋಡಯ್ಯ, ನಾನು ಎಷ್ಟು ವಾಚ್ ಬೇಕಾದ್ರೂ ನನ್ನ ದುಡ್ಡಲ್ಲಿ ನಾನು ತಗೊಳ್ತಕ್ಕಂಥ ಶಕ್ತಿ ನನಗಿದೆ.
ಅರ್ಥ ಆಯ್ತಾ? ನಾನು ಯಾರು ಪ್ಯಾಂಟ್ ಹಾಕ್ತಾರೆ, ಯಾರು ವಾಚ್ ಹಾಕ್ತಾರೆ, ಯಾರು ಕನ್ನಡಕ ಹಾಕೋತಾರೆ, ಇವೆಲ್ಲ ನಾನು ಯಾರ್ದು ಪ್ರಶ್ನೆ ಮಾಡಕ್ಕೆ ಅವ್ರ ವೈಯಕ್ತಿಕವಾದಂತ ವಿಚಾರಗಳು, ಅವ್ರ ಆಸೆಗಳು. ಕೆಲವರು 10,000 1,000 ಶೂಸ್ ಹಾಕೋತಾರೆ, ಕೆಲವರು 1 ಲಕ್ಷ ಶೂಸ್ ಹಾಕೋತಾರೆ. ನಾನು 1,000 ವಾಚು ಕಟ್ತೀನಿ, 10 ಲಕ್ಷ ವಾಚು ಕಟ್ತೀನಿ. ಅದು ನನ್ಗೆ ಬಿಟ್ಟಿದಂತ ನನ್ನ ಆಸ್ತಿ, ನನ್ನ ಸಂಪಾದನೆ, ನನ್ನ ಕಷ್ಟ, ನನ್ನ ಶ್ರಮ. ಏನೋ ಪಾಪ ವಿರೋಧ ಪಾರ್ಟಿಯವರು ಪಾಪ ಗೊತ್ತಿಲ್ಲದೆ ಅದೇನೋ ಮಾತಾಡಿದ ಅಷ್ಟೇ ಬಿಡಿ. ಅವನಿಗಿನ್ನ ಅನುಭವ ಇಲ್ಲ, ರಾಜಕೀಯದ ಅನುಭವ ಇಲ್ಲ, ಅವ್ನು ಯಾವ್ದಾದ್ರು ಎಲೆಕ್ಷನ್ ನಿಂತ ಅನುಭವ ಪಾಪ ಇಲ್ಲ. ಇರ್ಲಿ, ನಾನೇನು ವಿರೋಧ
ಪಾರ್ಟಿ ಲೀಡ್ರು, ಬೇರೆ ಯಾರು ಮಾತಾಡಕ್ ಹೋಗ್ತಿರ್ಲಿಲ್ಲ. ಯಾಕೆಂದ್ರೆ ನನ್ನ
ವ್ಯವಹಾರ ಕೆಲವರೆಲ್ಲ ಗೊತ್ತಿದೆ.
ನನ್ನ ವ್ಯವಹಾರ ಏನು, ನನ್ನ ಬದುಕು ಏನು ಅಂತ ಕೆಲವರೆಲ್ಲ ಬಿಜೆಪಿ ಎಲ್ಲರೂ 90% ಎಲ್ಲರಿಗೂ ಗೊತ್ತಿದೆ. ಏನಪ್ಪ ಗೊತ್ತಿಲ್ಲ ಮಾತಾಡ್ತಾರೆ.
ನ್ಯಾಷನಲ್ ಹೆರಾಲ್ಡ್ ಇದ್ರದ್ದು ನೋಟಿಸ್ ಸರ್ವ್ ಮಾಡಿ ಸರ್.
ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ನನಗೆ ನೋಟಿಸ್ ಕೊಡ್ತಾರೆ ನನಗೆ ಸುರೇಶ್ಗೆ ಅಂತ. ಅವರು ಕರಿಬಾರ್ದಾಗಿತ್ತು ನಮ್ಮನ್ನ. ಯಾಕೆಂದ್ರೆ ನಾವೆಲ್ಲ ಡೀಟೇಲ್ ಎಲ್ಲ ಇದಕ್ಕೆ ಇಡಿ ಕೊಟ್ಟಿದ್ದು. ಇಡಿಲಿ ನಮ್ನೇನು ಅವರು ಚಾರ್ಜ್ ಶೀಟ್ ಅಲ್ಲಿ ನಮ್ಮ ಹೆಸರೇನು ಸೇರಿಸಲಿಲ್ಲ. ಸೊ ನಮ್ನೆಲ್ಲ ಬಿಟ್ಟಿದ್ರು, ನಮ್ ಹೇಳಿಕೆ ಎಲ್ಲ ತೆಗೆದುಕೊಂಡೆಲ್ಲ ಬಿಟ್ಟಿದ್ರು. ಈಗ ಈ ಹಂತದಲ್ಲಿ ಕರೆದಿರೋದು ನನ್ಗೆ ಗೊತ್ತಿಲ್ಲ, ಬಟ್ ನಾನು ಹೋಗ್ತೀನಿ ಯಾವತ್ತೋ ಒಂದಿನ. ನಾನು ನೋಟಿಸ್ ಫುಲ್ ನಾನು ಓದಿದ್ದೀನಿ ಅಷ್ಟೇ. ನಮ್ಮ ಲಾಯರ್ಗಳ ಹತ್ರ ಮಾತಾಡ್ಬಿಟ್ಟು ಹೋಗಿ ಅದಕ್ಕೆ ಏನ್ ರಿಪ್ಲೈ ಕೊಡ್ಬೇಕು ಖಂಡಿತ ಕೊಡ್ತೀನಿ. ಬಟ್ ಅವೆಲ್ಲ ಎದುರಿಸೋದ್ ಗಿರ್ಸೋದ್ ಅವೆಲ್ಲ ನನ್ನ ಎದುರ್ಸಕ್ ಹೋಗ್ತೀನಿ ಅಂತಂದ್ರೆ ಅದೇನು ಈಲ್ಡಾಗಲ್ಲ ಅವ್ರಿಗೆ.
ನೋಟಿಸ್ ಅಲ್ಲಿ ನೋಟಿಸ್.
ಈಗ ಏನಕ್ಕೆ ಏನ್ ಅಂತದ್ದು ನನಗೆ ಕೊಡುವಂತ ನೋಟಿಸ್ ಏನಿತ್ತು? ಎಲ್ಲ ಬ್ಲಾಕ್ ವೈಟ್ ಅಲ್ಲಿ ಇದೆ. ನಮ್ ಪಾರ್ಟಿಗೆ ನಾವು ದುಡ್ಡು ಕೊಡದೆ ಇನ್ಯಾರಿಗೂ ಕೊಡೋಣ?
ಸರ್, ಗುರಿ ಮುಟ್ಟೋದು ನಮ್ ಕೈಲಿದೆ ಅಂತಂದ್ರೆ ಯಾವಾಗ ಗುರಿ ಮುಟ್ತೀರ? ಗುರಿ ಮುಟ್ಟೋದು ನಮ್ ಕೈಲಿದೆ ಅಂತ
ಸರ್, ಮುಂದಿನ ದಿನಗಳಲ್ಲಿ ಹೊಸ ಪರ್ವ ಶುರುವಾಗಲಿದೆ ಅಂದ್ರಲ್ಲ
ಯಾವ ಗುರಿ?
ನೀವು ಭಾಷಣದಲ್ಲಿ ಹೇಳಿದ್ರಿ, ಗುರಿ ಮುಟ್ಟೋದು ನಮ್ ಕೈಲಿದೆ ಅಂತಂದ್ರಿ ಸರ್.
ಸರ್ ಭಾಷಣದಲ್ಲಿ.
ಖಂಡಿತ ಈಗ ನಾವು ಇಂಥ ಕೆಲಸಗಳು ಮಾಡೋದ್ರಿಂದ ಅಲ್ವಾ ನಾವು ಗುರಿ ಮುಟ್ಟೋದು? ನಮ್ಮ ಸಾಧನೆಗಳೆಲ್ಲ ಮಾಡ್ಬೇಕಲ್ಲ.
ಮುಂದಿನ ದಿನಗಳಲ್ಲಿ ಹೊಸ ಪರ್ವವೇ ಶುರುವಾಗಲಿದೆ ಅಂತ ಅಂದ್ರೆ ಸರ್, ಮುಂದಿನ ದಿನಗಳಲ್ಲಿ ಹೊಸ ಪರ್ವ ಆರಂಭ ಆಗಲಿದೆ ಅಂತ ಹೇಳಿದ್ರು.
ಈಗ ನಮ್ಮ ಈ ಎಲ್ಲ ನಮ್ಮ ಸಾಧನೆಗಳೆಲ್ಲ ಜನರಿಗೆ ಮುಟ್ತಾ ಇದೆ. ಈಗ ನಾನು ಕೃಷ್ಣ ಬೈರೇಗೌಡರು ಮಾತಾಡ್ತಿದ್ದೆ, 1,11,000 ಕೋಟಿ ಆಗ್ತಿದ್ದಂಗೆ ಎಲ್ಲ ಗ್ಯಾರಂಟಿ ಸಮಾವೇಶ ಮಾಡ್ಬೇಕು ಅನ್ನೋದು ನಾವು ಮಾತಾಡ್ತಿದ್ದೆ. ಹಂಗೆ ನಮ್ದು ಏನೇನೋ ಹೊಸ ಆಲೋಚನೆಗಳಿದೆ ತಿಳಿಸ್ತೀವಿ.
ಕೋಡಿ ಶ್ರೀಗಳು ಹೇಳಿದಾರೆ ಸರ್. ಸರ್, ಕೋಡಿ ಶ್ರೀಗಳು ನಿಮ್ ಶಿವನ ಪಾದ.
ಕೇಳಿಸ್ಕೋಬೇಕು, ಕೇಳಿಸ್ಕೋಬೇಕು.